ಸ್ನೇಹಿತರೆ, ಕಂಪ್ಯೂಟರ್ ಲಿಟ್ರೇಸಿ ಟೆಸ್ಟ್, ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರಿಗೆ ಐದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ದೊರೀತಾ ಇರುವಂಥದ್ದು. ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯನ್ನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಮತ್ತು ಇತರ ನಿಗಮ ಮಂಡಳಿಗಳ ನೌಕರರು ಸಹ ಉತ್ತೀರ್ಣರಾಗಬೇಕಾಗಿರುವಂತದ್ದಾಗಿದೆ. ಕೆಲವು ಹುದ್ದೆಗಳು ಅಂದ್ರೆ ವಿನಾಯಿತಿ ಇರುವಂತಹ ಹುದ್ದೆಗಳನ್ನು ಹೊರತುಪಡಿಸಿ ಪ್ರತಿಯೊಬ್ಬ ನೌಕರರು ಸಹ ಉತ್ತೀರ್ಣರಾಗಬೇಕಾಗಿರುವಂತದ್ದಾಗಿದೆ. ಈ ಒಂದು ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರಿಗೆ ಪ್ರೋತ್ಸಾಹಧನ ಎಷ್ಟು ದೊರೀತಾ ಇದೆ ಅಂದಾಗ ಐದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ದೊರೀತಾ ಇರುವಂತದ್ದಾಗಿದೆ. ಯಾರಿಗೆ ಕೊಡಲಾಗುತ್ತೆ, ಪಡೆಯಬೇಕಾದಲ್ಲಿ ಏನು ಅರ್ಹತೆ ಇರಬೇಕು, ಹೇಗೆ ಪಡೆಯಬೇಕು, ಈ ಎಲ್ಲ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋವನ್ನ ಶೇರ್ ಮಾಡಿ. ಬನ್ನಿ, ಆದೇಶ ಏನಿದೆ, ಯಾವ ರೀತಿಯಾಗಿ ಈ ಒಂದು ಹಣವನ್ನು ಸೆಳೆಯಬೇಕಾಗ್ತದೆ, ಯಾರಿಗೆ ದೊರೆಯಲ್ಪಡುತ್ತೆ ಅನ್ನೋ ಎಲ್ಲ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಕರ್ನಾಟಕ ಸರ್ಕಾರದ ನಡಾವಳಿಗಳು ಈ ರೀತಿಯಾಗಿರುವಂಥದ್ದು. ವಿಷಯವನ್ನು ನೋಡಿ, ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರಿಗೆ ಪ್ರೋತ್ಸಾಹಧನ ನೀಡುವ ಬಗ್ಗೆ. ಪ್ರೋತ್ಸಾಹಧನ ಈಗಾಗಲೇ ಈ ಹಿಂದೆಯೂ ಸಹ ಈ ಒಂದು ಆದೇಶ ಇತ್ತು, ಆದರೆ ಒಂದು ತಾತ್ಕಾಲಿಕವಾಗಿ ಈ ಆದೇಶವನ್ನು ತಡೆ ಹಿಡಿಯಲಾಗಿರುವಂತದ್ದಾಗಿತ್ತು. ಈ ಎಲ್ಲ ಓದಲಾಗಿರುವಂತಹ ಅಂಶಗಳನ್ನ ಇವು ಕೊಟ್ಟಿರುವಂತದ್ದಾಗಿದೆ, ಇವುಗಳನ್ನು ನೋಡ್ಕೊಳ್ಬಹುದಾಗಿರುವಂಥದ್ದು. ಪ್ರಸ್ತಾವನೆಯಲ್ಲಿ ಏನ್ ಹೇಳ್ತಾ ಇದೆ, ರಾಜ್ಯ ಸರ್ಕಾರಿ ನೌಕರರಿಗೆ ಕಂಪ್ಯೂಟರ್ ಬಳಕೆಯ ಸಾಮಾನ್ಯ ಜ್ಞಾನವನ್ನು ಕಡ್ಡಾಯಗೊಳಿಸುವ ನಿಟ್ಟಿನಲ್ಲಿ ಕರ್ನಾಟಕ ಸಿವಿಲ್ ಸೇವಾ ಅಂದ್ರೆ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆ ನಿಯಮಗಳು ಎರಡ್ ಸಾವಿರದ ಹನ್ನೆರಡನ್ನು ಮೇಲೆ ಓದಲಾದ ಒಂದರ ಅಧಿಸೂಚನೆಯನ್ವಯ ಜಾರಿಗೆ ತರಲಾಗಿದೆ. ಸದರಿ ನಿಯಮಗಳ ನಿಯಮ ಮೂರು ಬ್ರಾಕೆಟ್ ಮೂರರಲ್ಲಿ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವ ಸೇವಾನಿರತ ನೌಕರರಿಗೆ, ಅಂದರೆ ಸದರಿ ನಿಯಮಗಳು ಜಾರಿಗೆ ಬಂದ ದಿನಾಂಕದಂದು ಸೇವೆಯಲ್ಲಿದ್ದ ನೌಕರರಿಗೆ ಪ್ರೋತ್ಸಾಹಧನ ನೀಡುವ ದೃಷ್ಟಿಯಿಂದ ಸರ್ಕಾರವು ಅಥವಾ ಸರ್ಕಾರದಿಂದ ಅನುಮೋದಿತ ಏಜೆನ್ಸಿಯು ನೀಡುವ ಪ್ರಮಾಣ ಪತ್ರವನ್ನು ಹಾಜರುಪಡಿಸುವುದಕ್ಕೆ ಒಳಪಟ್ಟು ಐದು ಸಾವಿರಗಳ ಪ್ರೋತ್ಸಾಹಧನವನ್ನು ಸಂದಾಯ ಮಾಡಲು ಆಸ್ಪದ ಕಲ್ಪಿಸಲಾಗಿದೆ. ಈ ಒಂದು ಆದೇಶ ಜಾರಿಗೆ ಬರುವುದಕ್ಕಿಂತ ಹಿಂದೆ ಸೇವೆಯಲ್ಲಿರುವಂಥವರಿಗೆ ಈ ಒಂದು ಪ್ರೋತ್ಸಾಹಧನವನ್ನು ಕೊಡುವಂತಹ ಆಸ್ಪದ ಅವಕಾಶ ಕೊಟ್ಟಿರುವಂತದ್ದಾಗಿದೆ. ಇನ್ನು ಏನು ಹೇಳುತ್ತೆ ನೋಡೋಣ. ಮೇಲೆ ಓದಲಾದ ಎರಡರ ಸುತ್ತೋಲೆಯಲ್ಲಿ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಸರ್ಕಾರಿ ನೌಕರರಿಗೆ ಸರ್ಕಾರದಿಂದ ನೀಡಲ್ಪಡುವ ಪ್ರಮಾಣ ಪತ್ರದ ನಮೂನೆಯನ್ನು ಅಂತಿಮಗೊಳಿಸುವ ಹಾಗೂ ಸದರಿ ಪ್ರಮಾಣ ಪತ್ರವನ್ನು ಸರ್ಕಾರದ ಪರವಾಗಿ ನೀಡುವ ಏಜೆನ್ಸಿಯನ್ನು ಗುರುತಿಸುವ ವಿಷಯವು ಇನ್ನೂ ಪರಿಶೀಲನೆಯಲ್ಲಿದ್ದರಿಂದ ಈ ವಿಷಯವು ಅಂತಿಮಗೊಳಿಸುವವರಿಗೆ ಐದು ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನವನ್ನು ಪಾವತಿ ಮಾಡುವ ಯಾವುದೇ ಪ್ರಸ್ತಾವನೆಯನ್ನು ಪರಿಶೀಲಿಸದಿರುವಂತೆ, ಮಂಜೂರು ಮಾಡದಿರುವಂತೆ ಹಾಗೂ ಡ್ರಾ ಮಾಡಿ ಪಾವತಿಸದಿರುವಂತೆ ಎಲ್ಲಾ ಇಲಾಖೆಗಳಿಗೆ ಸೂಚಿಸಲಾಗಿತ್ತು. ಈ ಮುಂಚೆ ಐದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು ಅನ್ನೋ ಒಂದು ಆದೇಶ ಆಗಿರುವಂಥದ್ದು. ಇದು ಆದ ನಂತರ ತಡೆ ಹಿಡಿಯಲಾಗಿತ್ತು. ಯಾವ ಕಾರಣಕ್ಕೋಸ್ಕರ ತಡೆ ಹಿಡಿಯಲಾಗಿತ್ತು ಅಂದಾಗ, ಪ್ರಮಾಣ ಪತ್ರ ಸರ್ಕಾರದ ಪರವಾಗಿ ನೀಡುವಂತಹ ಏಜೆನ್ಸಿಯ ಪ್ರಮಾಣ ಪತ್ರವನ್ನು ಗುರುತಿಸುವುದಕ್ಕಾಗಿ ನಿಲ್ಲಿಸಲಾಗಿತ್ತು. ಇನ್ನು ಮೇ ಮೇಲೆ ಓದಲಾದ ಮೂರು ಮತ್ತು ನಾಲ್ಕರ ಸರ್ಕಾರದ ಆದೇಶಗಳಲ್ಲಿ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಅಭ್ಯರ್ಥಿಗಳಿಗೆ ಯೋಜನಾ ನಿರ್ದೇಶಕರು ಸಾಮರ್ಥ್ಯ ಸಂಘಟನೆ ಈ ಆಡಳಿತ ಕೇಂದ್ರ ಇವರಿಂದ ಡಿಜಿಟಲ್ ಸಹಿ ಮಾಡಲ್ಪಟ್ಟ ಪ್ರಮಾಣ ಪತ್ರವನ್ನು ವಿತರಿಸುವಂತೆ ಆದೇಶಿಸಲಾಗಿದೆ. ಈಗ ಪ್ರಮಾಣ ಪತ್ರ ವಿತರಿಸುವಂತೆ ಆದೇಶಿಸಲಾಗಿದೆ. ಅದರಂತೆ ಈಗ ಯೋಜನಾ ನಿರ್ದೇಶಕರು ಸಾಮರ್ಥ್ಯ ಮತ್ತು ಸಂಘಟನೆ ಇವರು ಈ ಆಡಳಿತ ಕೇಂದ್ರ ಇವರ ಡಿಜಿಟಲ್ ಸಹಿ ಹೊಂದಿರುವ ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ. ಈ ಡಿಜಿಟಲ್ ಪ್ರಮಾಣ ಪತ್ರ ಡೌನ್ಲೋಡ್ ಮಾಡಿಕೊಳ್ಳ ಇವರ ಸಹಿ, ನಿರ್ದೇಶಕರ ಸಹಿ ಇರುವಂತಹ ಪ್ರಮಾಣ ಪತ್ರ ಡೌನ್ಲೋಡ್ ಮಾಡಿಕೊಳ್ಳುವುದಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಈ ಒಂದು ಪ್ರಮಾಣ ಪತ್ರದ ಸಲುವಾಗಿ ಅವರು ಏನ್ ಮಾಡಿದ್ರು, ತಡೆ ಹಿಡಿಯಲಾಗಿರುವಂತದ್ದಾಗಿತ್ತು. ಮೇಲೆ ಓದಲಾದ ಐದರ ಅಧಿಸೂಚನೆಯಲ್ಲಿ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ನೌಕರಿಗೆ ಪ್ರೋತ್ಸಾಹಧನ ನೀಡಲು ಅವಕಾಶ ಕಲ್ಪಿಸಲಾಗಿದ್ದ ನಿಯಮ ಮೂರು ಬಾರ್ ಮೂರನ್ನು ಕೈ ಬಿಡಲಾಗಿರುತ್ತದೆ. ಈಗ ಮೂರರ ಪ್ರಕಾರವಾಗಿ ತಡೆ ಹಿಡಿಯಲಾಗಿತ್ತು, ಅದನ್ನ ಈಗ ಕೈ ಬಿಡಲಾಗ್ತದೆ. ಈ ಹಿನ್ನೆಲೆಯಲ್ಲಿ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯ ನಿಯಮಗಳು ಜಾರಿಗೆ ಬಂದ ದಿನಾಂಕದಿಂದ, ಯಾವಾಗ ಬಂದಿದೆ ಜಾರಿಗೆ ಅಂದಾಗ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಹನ್ನೆರಡರಂದು ಜಾರಿಗೆ ಬಂದಿರುವಂಥದ್ದು. ಈ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಹನ್ನೆರಡರಂದು ಸೇವೆಯಲ್ಲಿದ್ದು, ಆ ಒಂದು ಡೇಟಿಗೆ ಸೇವೆಯಲ್ಲಿದ್ದು ದಿನಾಂಕ ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೊಂದರೊಳಗೆ ಉತ್ತೀರ್ಣರಾಗಿರುವ ಸರ್ಕಾರಿ ನೌಕರರು ಮಾತ್ರ ಪ್ರೋತ್ಸಾಹಧನ ಪಡೆಯಲು ಅರ್ಹರಾಗಿರುತ್ತಾರೆ. ಅಂದ್ರೆ ಇಪ್ಪತ್ತೆರಡು ಮಾರ್ಚ್ ಎರಡ್ ಸಾವಿರದ ಹನ್ನೆರಡರಂದು ಸೇವೆಯಲ್ಲಿರಬೇಕು, ಪಾಸ್ ಆಗಿರ್ಬೇಕಾಗಿರುವಂಥದ್ದು ಹದಿನೇಳು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೊಂದರ ಒಳಗೆ ಉತ್ತೀರ್ಣರಾಗಿರ್ಬೇಕು, ಅಂಥವರು ಮಾತ್ರ ಪ್ರೋತ್ಸಾಹಧನ ಪಡೆಯಲು ಅರ್ಹರಾಗಿರುವಂಥದ್ದಾಗಿರ್ತದೆ. ಪರಿಶೀಲಿಸಿ ಈ ಸರ್ಕಾರವು ಈ ಕೆಳಕಂಡಂತೆ ಆದೇಶ, ಈ ಒಂದು ಅಂಶದ ಆಧಾರದ ಮೇಲೆ ಆದೇಶ ಮಾಡಿರುವಂಥದ್ದು. ಸರ್ಕಾರದ ಆದೇಶ ಸಂಖ್ಯೆ ಸಿ ಆ ಸು ಇ ತೊಂಬತ್ತೊಂಬತ್ತು ಸೇವನೆ ಎರಡ್ ಸಾವಿರದ ಇಪ್ಪತ್ತೆರಡು, ಬೆಂಗಳೂರು, ದಿನಾಂಕ ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಆದೇಶವಾಗಿರುವಂಥದ್ದು. ಆದೇಶದಲ್ಲಿ ಏನು ಹೇಳ್ತಾ ಇದೆ ನೋಡಿ, ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಕರ್ನಾಟಕ ಸಿವಿಲ್ ಸೇವಾ ಅಂದ್ರೆ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆ ನಿಯಮಗಳು ಎರಡ್ ಸಾವಿರದ ಹನ್ನೆರಡು ಜಾರಿಗೆ ಬಂದ ದಿನಾಂಕ ಜಾರಿಗೆ ಬಂದ ದಿನಾಂಕ ಇಪ್ಪತ್ತೆರಡು ಮಾರ್ಚ್ ಎರಡ್ ಸಾವಿರದ ಇಪ್ಪ ಹನ್ನೆರಡು ರಂದು ಸೇವೆಯಲ್ಲಿದ್ದು ದಿನಾಂಕ ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೊಂದರೊಳಗೆ ಸದರಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರುವ ಅರ್ಹ ಸೇವಾನಿರತ ಸರ್ಕಾರಿ ನೌಕರರು ಈ ಹಿಂದೆ ಸೇವೆಯಲ್ಲಿರಬೇಕು. ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಹನ್ನೆರಡಕ್ಕಿಂತ ಮುಂಚೆ ಸೇವೆಯಲ್ಲಿರಬೇಕು. ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೊಂದರ ಒಳಗೆ ಸದರಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು. ಎರಡ್ ಸಾವಿರದ ಹನ್ನೆರಡರ ಒಳಗಡೆ ಸೇವೆಯಲ್ಲಿರಬೇಕು, ಎರಡ್ ಸಾವಿರದ ಇಪ್ಪತ್ತೊಂದರ ಒಳಗಡೆ ಉತ್ತೀರ್ಣರಾಗಿರಬೇಕು. ಇಂಥ ಒಂದು ಸರ್ಕಾರಿ ನೌಕರರು ಹಾಜರುಪಡಿಸುವ ಡಿಜಿಟಲ್ ಸಹಿ ಹೊಂದಿರುವ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷಾ ಪ್ರಮಾಣ ಪತ್ರವನ್ನು ಪರಿಶೀಲಿಸಿ, ಇಲ್ಲಿ ಡಿಜಿಟಲ್ ಸಹಿ ಇರುವಂಥ ಪ್ರಮಾಣ ಪತ್ರವನ್ನು ಪ್ರೊಡ್ಯೂಸ್ ಮಾಡಬೇಕಾಗಿರುವಂಥದ್ದು, ಅದನ್ನು ಪರಿಶೀಲಿಸಿ ಉತ್ತೀರ್ಣರಾದ ದಿನಾಂಕವನ್ನು ಖಚಿತಪಡಿಸಿಕೊಂಡು, ಇದರ ಒಳಗಡೆ ಉತ್ತೀರ್ಣರಾಗಬೇಕಾಗಿರುವಂಥದ್ದು, ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೊಂದರ ಒಳಗಡೆ ಉತ್ತೀರ್ಣರಾಗಿರಬೇಕಾಗಿರುವಂಥದ್ದು. ಈ ದಿನಾಂಕವನ್ನು ಖಚಿತಪಡಿಸಿಕೊಂಡು ಪ್ರೋತ್ಸಾಹಧನ ಮಂಜೂರು ಮಾಡಲು ಕ್ರಮ ಕೈಗೊಳ್ಳುವಂತೆ ಎಲ್ಲ ಸಕ್ಷಮ ಪ್ರಾಧಿಕಾರಿಗಳಿಗೆ ಈ ಮೂಲಕ ಆದೇಶಿಸಲಾಗಿದೆ. ಎಲ್ಲ ಒಂದು ಸಕ್ಷಮ ಪ್ರಾಧಿಕಾರಿಗಳಿಗೆ ಆದೇಶ ಕೊಟ್ಟಿದ್ದಾರೆ. ಈ ದಿನಾಂಕದ ಒಳಗಡೆ ಉತ್ತೀರ್ಣರಾಗಿರಬೇಕು. ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೊಂದರ ಒಳಗಡೆ ಉತ್ತೀರ್ಣರಾಗಿರಬೇಕು. ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಹನ್ನೆರಡರ ಒಳಗಡೆ ಸೇವೆಯಲ್ಲಿರಬೇಕಾಗಿರುವಂಥದ್ದಾಗಿದೆ. ಸದರಿ ಪ್ರೋತ್ಸಾಹಧನವನ್ನು ಸರ್ಕಾರಿ ನೌಕರರು ವೇತನ ಪಡೆಯುವ ಲೆಕ್ಕ ಶೀರ್ಷಿಕೆ ಅಡಿಯಲ್ಲಿ ಸಬ್ಸಿಡರಿ ಎಕ್ಸ್ಪೆನ್ಸಸ್ ಈ ಒಂದು ಲೆಕ್ಕ ಶೀರ್ಷಿಕೆ ಅಡಿಯಲ್ಲಿ ಉಪಶೀರ್ಷಿಕೆ ಅಡಿಯಲ್ಲಿ ಭರಿಸುವಂಥದ್ದು ಅಂತ ಹೇಳಿರುವಂಥದ್ದು. ಈ ಉಪಶೀರ್ಷಿಕೆ ಅಡಿಯಲ್ಲಿ ಲೆಕ್ಕ ಭರಿಸುವಂಥದ್ದಾಗಿರುವಂಥದ್ದಾಗಿದೆ. ಈ ಆದೇಶವನ್ನು ಆರ್ಥಿಕ ಇಲಾಖೆಯು ಟಿಪ್ಪಣಿ ಸಂಖ್ಯೆ ಆ ಇ ನಾಲ್ಕುನೂರ ಎಪ್ಪತ್ತೊಂದು ವೆಚ್ಚ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡು ದಿನಾಂಕ ಹತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನೀಡಿರುವ ಸಹಮತೆಯ ಮೇರೆಗೆ ಹೊರಡಿಸಲಾಗಿದೆ. ಈ ರೀತಿ ಆದೇಶ ಹೊರಡಿಸಿರುವಂಥದ್ದು ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಆದೇಶ ಹೊರಡಿಸಿರುವಂಥದ್ದು. ಇಲ್ಲಿ ಈ ಐದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಪಡೆದುಕೊಳ್ಬೇಕಂದಲ್ಲಿ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಹನ್ನೆರಡರ ಒಳಗಡೆ ಸೇವೆಗೆ ಸೇರಿರಬೇಕು, ಅವತ್ತು ಡ್ಯೂಟಿಯಲ್ಲಿರಬೇಕು. ಇನ್ನು ನೆಕ್ಸ್ಟ್ ಏನಾಗಿರ್ಬೇಕಾಗಿರುವಂಥದ್ದು ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೊಂದರ ಒಳಗಡೆ ಈ ಒಂದು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು ಅಂತವರು ಲೆಕ್ಕ ಶೀರ್ಷಿಕೆ ನೌಕರರ ವೇತನ ಪಡೆಯುವ ಲೆಕ್ಕ ಶೀರ್ಷಿಕೆ ಅಡಿಯಲ್ಲಿ ಬರುವಂತಹ ಸಬ್ಸಿಡರಿ ಎಕ್ಸ್ಪೆನ್ಸಸ್ ಉಪಶೀರ್ಷಿಕೆ ಅಡಿಯಲ್ಲಿ ಭರಿಸಬಹುದಾಗಿರುವಂಥದ್ದಾಗಿದೆ. ಅಂದ್ರೆ ಈ ಒಂದು ಐದು ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನವನ್ನು ಪಡೆಯುವುದಕ್ಕೆ ಸಾಧ್ಯವಿರುವಂಥದ್ದಾಗಿದೆ. ಈ ಒಂದು ಆದೇಶದ ಪ್ರಕಾರವಾಗಿ ಈ ಒಂದು ಸಿ ಎಲ್ ಟಿ ಪರೀಕ್ಷೆ ಈ ಅರ್ಹತೆಗಳನ್ನು ಪೂರೈಸಿ ಪಾಸಾಗಿರುವಂಥ ಎಲ್ಲರೂ ಸಹ ಐದು ಸಾವಿರ ರೂಪಾಯಿ ಪ್ರೋತ್ಸಾಹಧನವನ್ನು ಪಡೆಯಬಹುದಾಗಿರುವಂಥದ್ದಾಗಿದೆ. ಈ ವಿಡಿಯೋನ ಆನಂತರ ವೀಕ್ಷಿಸ್ತಾ ಇರುವಂತಹ ಸ್ನೇಹಿತ ಮಿತ್ರರು, ನೀವು ಈ ಸಿ ಎಲ್ ಟಿ ಪರೀಕ್ಷೆಯ ಉತ್ತೀರ್ಣರಾಗಿರುವಂತಹ ಪ್ರಮಾಣ ಪತ್ರವನ್ನು ಪ್ರೊಡ್ಯೂಸ್ ಮಾಡಿ ಐದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಪಡೆದಿದ್ದೀರಾ ಇಲ್ವಾ ಅನ್ನೋದನ್ನು ಸಹ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಸಿ ಎಲ್ ಟಿ ಪರೀಕ್ಷೆ ಉತ್ತೀರ್ಣರಾಗದೇ ಇರುವಂಥವ್ರು ನಮ್ಮೆಲ್ಲ ವಿಡಿಯೋಗಳನ್ನು ವೀಕ್ಷಿಸಿ ಮುಂಬರುವಂಥ ಸಿ ಎಲ್ ಟಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬಹುದಾಗಿರುವಂಥದ್ದು. ಧನ್ಯವಾದಗಳು.